ಮೀನಂಗಡಿ ರಾಜ. ಇಲ್ಲ, ಸತ್ತಿರೋ ಮೀನಿಗೆ ನೀರು ಹಾಕಿದ್ರೆ ಬದುಕ್ತದೇನಲ್ಲ?
ಇವ್ನ ಯಾವನ ಸೆಡೆ ನನ್ ಮಗ.
ಲೇ ಮಂಜಲೇ, ನಿಮ್ಮ ಅಂಟಿ ಕರೆಕ್ಟ್ ಬಾಲೇ ಇಲ್ಲ. ಏಯಪ್ಪ, ನಮ್ಮ ಅಂಟಿ ಕರೆಕ್ಟ್ ಏನಾತ್ರಿ ಆಂಟಿ?
ದರ್ಬೇಸಿ ನನ್ನ ಮಗನೇ, ಮಂಜು ಅಂತೆ ಮಂಜು, ನಿನ್ ಮಕ್ಕನ್ ಬೆಂಕಿ ಹಾಕ.
ಏಯಪ್ಪ, ಯಾಕ್ರಿ ಆಂಟಿ?
ನಿನ್ ಮಕ್ಳನ್ ಹಾಟು ಥೂ, ನಿನ್ ಜನ್ಮಕ್ಕಿಷ್ಟು ಬೆಂಕಿ ಹಾಕ.
ಏಯಪ್ಪ, ಏ ಆಂಟಿ, ನಾ ಏನ್ ತಪ್ಪು ಮಾಡಿ ನನ್ ಬೇಕಲ್ಲ.
ಏನ್ ನನ್ನ ಕಮೆಂಟ್ ಹಾಕೋದು ನೀನು? ಏನ್ ನೋಡ್ಬಿಟ್ಟು ಕಮೆಂಟ್ ಹಾಕ್ದೆ?
ರೀ ಆಂಟಿ, ನಾ ಹಾಕಿಲ್ರಿ, ಇವ ಹಾಕ್ಯಾನ ಇವ.
ಮಿಂಡ್ರಿ ಹುಟ್ಟಿದ್ದ ನೀನ ಕೆಟ್ಟ ಬಾಯಾಗ ಊರ್ ಮಂದಿ ಹಾಟ್ ಹಾಕ್ಲಿ, ನೀನ್ ಸತ್ತಲ್ಲಿ ಕಟ್ಟಿ ಉಳ್ಯಾಡ್ಲಿ. ಎಷ್ಟ್ ದಿನ ನನಗೆಂತ ಮೂಲ ಆಗಿದ್ಯಾ ನೀನು
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ ಇದೆಂತಹ.
ನಮ್ಮನೆ ಕೂಳಿ ಗತಿ ಇಲ್ದೆ ಏನು ನಮ್ ಬಿಕಾರಿ ನನ್ ಮಕ್ಕಳಲ್ಲ. ಏನ್ ನಿನ್ ಮನೆ ಏನ್ ವರ್ಷ ಬತ್ಕಲ್ಲ, ನಿನ್ ಮನೆ ಬಾಗ್ಲಿಗೆ ಅನ್ನಕ್ ಬಂದಿಲ್ಲ ನಾನು. ಇಲ್ಲ ಅಲ್ಲಲ್ಲ, ನಿನ್ ಮನೆ ಬಾಗ್ಲಿಗೆ ನಾವೇನ್ ಕೂಳಿ ಇಲ್ದೆ ಬಂದಿಲ್ಲ. ಇಲ್ಲ, ನಮ್ಮ ಮನೆ ಅನ್ನ ಇಲ್ಲ, ಗತಿ ಇಲ್ಲ ತಿನ್ನಕ್ಕೆ.
ಏ ಅಕ್ಷಯ್, ಆಚೆಗೆಲ್ಲ ಓಡಾಡ್ಬೇಡವಾ ಹಾವಿತಲ್ಲಿ ಆಚೆಗೆ. ಸೊ ಗೈಸ್, ನಮ್ಮ ತೋಟದಲ್ಲಿ ಒಂದು ಕೆಂಪು ಕಮಲ್ ಹೂ ಬೆಳೆದಿದೆ, ಅದು ತೋರಿಸ್ತೀನಿ ನಿಮ್ಗೆ, ಬನ್ನಿ.
ನೀನ್ ಮಾಡ್ತಿರೋದ್ ಸರಿನಾ?
ಏನು?
ಏನು ಅಂದ್ರೆ ಆ ಚಿನ್ನಾಲಿ ಪಾರನ್ ಜೊತೆಗೆ ಹಾಕೊಂಡು ಮೊನ್ನೆ ಎಲ್ಲ ಟೂರ್ ಹೋಗಿದ್ಯಂತೆ. ನನ್ ಯಾಕೆ ಕೈ ಬಿಟ್ಟಿದ್ದು?
ನೀನ್ ಯಾರು ಅಂತ ಕರೆಯೋಣ?
ಆ?
ನೀನ್ ಯಾರು ಅಂತ ಕರೆಯೋಣ?
ನಾನ್ ನಿನ್ನ ಸ್ವೀಟ್ ಹಾರ್ಟ್.
ಓ.
ನಾನ್ ನಿನ್ ಸ್ವೀಟ್ ಹಾರ್ಟ್ ಲಲ್ಲಿ ಲಲಿತಾ.
ಲಲಿತಾ ನೀನು?
ಹ್ಮ್.
ಬರ್ಬೇಕು ಬರ್ಬೇಕು ಅಕ್ಕನ ಬರ್ತಡಿಗೆ, ಕಾಡು ಕೊಳ್ಳಿಕ್ ಹೋಗ್ತೈತೆ ಅಕ್ಕನ ಬರ್ತಡಿಗೆ. ಚಕ್ಕಂ ಚಕ್ಕಂ ಕರಂ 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 ಆ ಚಕ್ಕಂ ಚಕ್ಕಂ ಆ ಕರಂ ಕರಂ ಕರಂ. ಅಕ್ಕನ್ನ ಬರ್ತಡಿಗೆ ಗಿಫ್ಟ್ ಕೊಡೋಣ, ನಾವು ಎಲ್ಲರೂ ಸೇರ್ಕೊಂಡು ಪಾಯಸ ಕುಡಿಯೋಣ. ಚಕ್ಕಂ ಚಕ್ಕಂ ಅಕರಂ ಕರಂ ಕರಂ ಆ ಚಕ್ಕಂ ಚಕ್ಕಂ ಅಕರಂ ಕರಂ ಕರಂ. ಅಕ್ಕನ್ನ ಬರ್ತಡಿಗೆ ಡ್ಯಾನ್ಸ್ ಮಾಡೋಣ, ನಾವು ಎಲ್ಲರೂ ಸೇರ್ಕೊಂಡು ಚಿಕನ್ ಮಾಡೋಣ. ಅಕ್ಕನ್ನ ಬರ್ತಡಿಗೆ ಪಾರ್ಟಿ ಕೊಡ್ಸೋಣ, ನಾವು ನಡ್ರಿಗೂ ಊಟವನ್ನು ಹಾಕಿ ಬಿಡೋಣ. ಕೊಕ ಸಟ್ ಪಟ್ ಡುಡುಂ ಅಡುಡುಂ ಡುಡುಂ ಡುಡುಂ ಕೊಕ ಸಟ್ ಪಟ್ ಡುಡುಂ.
ಹಲೋ, ಹೇಳಿ.
ನಾವು ನಿಮ್ಮ ಅಭಿಮಾನಿ ಅಲ್ಲ, ನಿಮ್ಮ ಅಭಿಮಾನಿ ಅಲ್ಲ.
ಸಚ್ಚೋಳು ಒಳ್ಳೆ ಕಂಠ ಆಯ್ತು ಸ್ವಾಮಿ. ನೀವು ಯಾವ ಊರವರು? ಯಾವ ಊರವರು?
ಬೆಳ್ತಂಗಡಿ, ಬೆಳ್ತಂಗಡಿ.
ಊಹು, ಧರ್ಮಸ್ಥಳ. ಮೊನ್ನೆ ಅಲ್ಲೇ ಬಂದ ಸ್ವಾಮಿ, ನಾವು ಬಂದಿದ್ದು ಬೆಳ್ತಂಗಡಿಗೆ.
ಬರಕಿಲ್ವಾ ನಮ್ಮ ಮನೆ? ಬರಕಿಲ್ವರ? ಬರಕಿಲ್ವಾ ನಮ್ಮ ಮನೆಗೆ? ನೀವು ಅಂತ ನಮ್ಮ ಮನೆಗೆ ಬರಬೇಕು.
ಯಾವ್ದು ಬಿಟ್ಟಿದ್ ಕುಡಿದ್ಬಿಟ್ಟು ತಾಯಿನಾಕೆ.
ಹೈ ಜರ್ಕಿನ ಹಾಕೊಳ್ಳು ಚಳಿಗಾಲ. ಸಾರಿ, ಜರ್ಕಿನಲ್ಲ, ಕೋಟ್. ಸಾರಿ.